ಬಿಸ್ಮಿಲ್ಲಾ ಖಾನ್ ಅಂದರೆ ಅವೆಲ್ಲ ನಮಗೆ ಬರಂಗಿಲ್ಲ, ನಾವು ಶಹನಾಯಿ ನುಡಿಸ್ತೀವಿ ಅಷ್ಟೆ. ಬಿಸ್ಮಿಲ್ಲಾ ಖಾನ್ ಅಂತವ್ರಿಗೆ ಅಪಸ್ವರ ನುಡಿಸಿ ಅಂತ ಹೇಳೋದು ಹೆಂಗೆ? ಜಾನಕಿ ಪಲ್ವಿ ಹಾಡು ಮುಗಿಸಿದ್ರೆ ಆ ಕಡೆಯಿಂದ ಸೌಂಡೇ ಬರ್ತಾ ಇಲ್ಲ, ಏನು ತಪ್ಪು ಹಾಡ್ದಿಲ್ಲ ಅಲ್ಲಿ ಗಾಬರಿ ಆಗಿ ಹೋದರೆ ಬಿಸ್ಮಿಲ್ಲಾ ಖಾನ್ ಕ್ಯಾ ಮೀಟಿ ಅವಾಜ್ ಬೇಟಿ. ಇಡೀ ಜೀವನ ನಾನು ಶಹನಾಯಿ ನುಡಿಸೋದಕ್ಕೆ ಸಮರ್ಪಿಸಿದೆ. 1.5 ಗಂಟೆಲಿ ರಾಜ್ಕುಮಾರ್ ನುಡಿಸ್ಬಿಟ್ಟಿದಾರಲ್ಲ, ಅದು ನಾನು ನುಡಿಸಿದ್ದ ಅವ್ನು ನುಡಿಸಿದ್ದ ಗೊತ್ತಾಗ್ತಾ ಇಲ್ಲ. ಊರ್ವಶಿ ಥಿಯೇಟ್ರಲ್ಲಿ ಅದು 52ನೇ ವಾರದ ಪ್ರದರ್ಶನದಲ್ಲಿ ಅಣ್ಣವ್ರು ಹೇಳಿದ್ರು, ಇದು ಬಿಸ್ಮಿಲ್ಲಾ ಖಾನ್ಗೆ ಸಲ್ಲಬೇಕಾದ ಗೌರವ ಇದು. ಸರಿ ಸುಮಾರು 20 ವರ್ಷದ ನಂತರ. ಅಂದರೆ ಅವ್ರ ಹಾಡು ಆ ಮನಸ್ಸಲ್ಲಿ ಉಳ್ಕೊಂಡಿದ್ದಿಲ್ಲ. ನಪ್ಪಣ್ಣ ಯಾವಾಗಲೂ ನೆನಪು ಮಾಡ್ಕೊಳ್ಳೋದು. GK Venkatesh ಹತ್ರ ಸ್ಕ್ರಿಪ್ಟ್ ಎಲ್ಲ ಕೊಟ್ಬಿಟ್ಟು, ನೋಡಿ ಈ ಸೀನ್ಗೆ ಈ ಥರ ಶಹನಾಯಿ ಬೇಕು, ಈ ಸೀನ್ಗೆ ಈ ಥರ ಶಹನಾಯಿ ಬೇಕು. ಬಿಸ್ಮಿಲ್ಲಾ ಖಾನ್ ಅಂದರೆ ಅವೆಲ್ಲ ನಮಗೆ ಬರಂಗಿಲ್ಲ, ನಾವು ಶಹನಾಯಿ ನುಡಿಸ್ತೀವಿ ಅಷ್ಟೆ. ಈ ಸೀನ್ಗೆ ಹಿಂಗೆ ಈ ರಾಗ ಅದೆಲ್ಲ ನಾನು ಮಾಡಲ್ಲ, ನಾನು ವಾಪಸ್ ಹೋಗ್ತೀನಿ ಕಾಶಿಗೆ. ನಾನು ಅಷ್ಟು ಕಷ್ಟಪಟ್ಟು ಇಲ್ಲಿ ಕರ್ಕೊಂಬಂದಿದ್ದೆ, ಇವ್ರು ಮತ್ತೆ ಕಾಶಿಗೆ ವಾಪಸ್ ಹೋದರೆ ಸಿನಿಮಾ ಕತೆ ಇಲ್ಲ. ಆಮೇಲೆ ಅಣ್ಣವ್ರ ಹತ್ರ GK Venkatesh, ಇದ್ರ GK Venkatesh ತುಂಬ ಚೆನ್ನಾಗಿ ಹೇಳೋರು ಕತೆನ. GK Venkatesh ಅಣ್ಣವ್ರ ಹತ್ರ ಮಾತಾಡಿ, ಒಂದು ಕೆಲಸ ಮಾಡಿ, ಬೆಳಗ್ಗೆ 7 ಗಂಟೆಗೆ ಸ್ಟುಡಿಯೋಗೆ ಬಂದುಬಿಡಿ. ಸ್ಟುಡಿಯೋ ಕಾಸ್ಟ್ಲಿ, ಒಂದೊಂದು ವಾರ ಸ್ಟುಡಿಯೋ ಬುಕ್ ಮಾಡೋದು ಅಂದರೆ ಏನು ಹುಡುಗಾಟ ಅಲ್ಲ ಅದು. ಈಗಲೇ ಸ್ಟುಡಿಯೋ ಹಂಗೆ ಒಂದೊಂದು ವಾರ ಯಾರು ಬುಕ್ ಮಾಡ್ಕೊತಾರೆ, ಒಂದು ವಾರ ಬುಕ್. ಬೆಳಿಗ್ಗೆ 7 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆವರೆಗೂ ಶಹನಾಯಿ ನುಡಿಸಿ, ನಿಮ್ಗೆ ಏನೇನು ಖುಷಿ ಬರುತ್ತಾ ಶಹನಾಯಿ ನುಡಿಸಿ. ನಾವು ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತೇವೆ, ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಕಟ್ ಮಾಡ್ಕೋಬೇಕು ಅಲ್ಲಲ್ಲಿ ಕಟ್ ಮಾಡ್ಕೊಂಡು ಜೋಡಿಸ್ತೀವಿ. ಬಿಸ್ಮಿಲ್ಲಾ ಖಾನ್ ಖುಷಿ ಹಂಗೆ ಹಂಗೆ ಮಾಡ್ಕೊಳ್ಳಿ ಅಂತೇಳಿ ಅಣ್ಣವ್ರು ಹೇಳೋರು. ಒಂದು ಮಗುವಿನ ಖುಷಿ ಅವ್ರ ಮುಖದಲ್ಲಿ ಬಿಸ್ಮಿಲ್ಲಾ ಖಾನಲ್ಲಿ. ನುಡಿಸೋರು ಅವ್ಯಾಹತವಾಗಿ ನುಡಿಸೋರು, ಏನೂ ಬ್ರೇಕ್ ಇಲ್ಲ, ಕಂಟಿನ್ಯೂಸ್ ಶಹನಾಯಿ ಒಂದು ರಾಗ ಆದಮೇಲೆ ಇನ್ನೊಂದು ರಾಗ, ಇನ್ನೊಂದು ರಾಗ ಆದ್ಮೇಲೆ ಮತ್ತೊಂದು ರಾಗ, ಹಿಂಗೇ ತೊಗೊಂಡೋಗಿ ನುಡಿಸೋರು. ಅದಷ್ಟು GK Venkatesh cut ಮಾಡಿ ಸಿನಿಮಾದಲ್ಲಿ ಜೋಡಿಸಿರೋದು. ಒಂದು ಚೂರು ನಮಗೆ ಹಿಂಗೆ ಕಂಟಿನ್ಯೂಸ್ ಆಗಿ ಬಿಸ್ಮಿಲ್ಲಾ ಖಾನ್ ನುಡಿಸಿರೋದು ಅನ್ನೋದು. ಕೊನೆಗೆ ಇನ್ನೇನು ಬಿಸ್ಮಿಲ್ಲಾ ಖಾನ್ ವಾಪಸ್ ಹೋಗಬೇಕು ಅಂತನ್ನುವಾಗ 2 ಸೀನು ಬಹಳ ಮುಖ್ಯವಾದದ್ದು, ಅದು ನುಡಿಸ್ಲೇಬೇಕಾದ ಅನಿವಾರ್ಯತೆ. ಇನ್ನೊಂದು ಒಂದು ಸೀನ್ ಏನು ಅಂತಂದ್ರೆ, ಒಂದು ಕಾರ್ಯಕ್ರಮ ಅಪ್ಪಣ್ಣ ಒಪ್ಕೊಂಡ್ಬಿಟ್ಟಿದ್ದಾನೆ. ಅಲ್ಲಿ ಅವನು ಪೂರ್ತಿ ಮನಸ್ಸಿಲ್ಲ ಅವನಿಗೆ, ಮಗನ ಯೋಚನೆ, ಮಗ ಅಲ್ಲೆಲ್ಲ ಓದ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ಅಪ್ಪಣ್ಣ ಯಾವತ್ತೂ ಅಪಸ್ವರ ನುಡಿಸೋಲ್ಲ, ಯಾವತ್ತು. ಅವತ್ತು ಅಪಸ್ವರ ನುಡಿಸ್ಬೇಕು, ನುಡಿಸ್ ಬಂದ್ಬಿಡತ್ತೆ, ಅವನ ಮನಸ್ಥಿತಿ ಚೆನ್ನಾಗಿಲ್ಲ, ಇದು ಸೀನ್ ತೋರಿಸ್ಬೇಕು.
ಬಿಸ್ಮಿಲ್ಲಾ ಖಾನ್ ಅಂತವ್ರಿಗೆ ಅಪಸ್ವರ ನುಡಿಸಿ ಅಂತ ಹೇಳೋದು ಹೆಂಗೆ, ಇದು ಕಷ್ಟ. ಜಿ.ಕೆ. ವೆಂಕಟೇಶ್ ಹೇಳಿದ್ರು, ನೋಡಿ ಇದೊಂದು ಗುರುಗಳ ಇದೊಂದು ತಪ್ಪು ಮಾಡೋದು ನೀವು, ಅಪರಾಧವೆಲ್ಲ ಕ್ಷಮಿಸ್ಬೇಕು ನೀವು ಅಂತ. ಬಿಸ್ಮಿಲ್ಲಾ ಖಾನ್ ಆಯ್ತಪ್ಪ ಏನೇನೋ ಮಾಡಿಸ್ತಾ ಇದ್ರೆ ಇದು ಒಂದಾಗೋಗ್ಲಿ ಅಂತ ಹೇಳಿ ನುಡಿಸಿದ್ರು. ಜಿದು ರೆಕಾರ್ಡಿಂಗ್ ಮುಗಿಸ್ಕೊಂಬರ್ತಿದ್ದಂಗೆ ಜಿ.ಕೆ. ವೆಂಕಟೇಶ್ ಉದ್ದಕ್ಕೂ ಕಾಲಿಗೆ ಬಿದ್ದುಬಿಟ್ಟು, ಅಪರಾಧ ಆಯಿತು ನಿಮ್ಮಂಥ ಮಹಾನ್ ವಿದ್ವಾಂಸರ ಹತ್ರ ಅಪಸ್ವರ ನುಡಿಸೋಂಗೆ ನಾವು ಸಿನಿಮಾಕ್ಕಾಗಿ ಮಾಡಿಸಿದ್ವಿ ಅಂತೇಳಿ. ಇನ್ನೊಂದು ಕರೆದರು ಕೇಳದೆ ಬೆಹಾಗ್ ರಾಗದಲ್ಲಿ ಕಂಪೋಸ್ ಮಾಡಿದ್ದಾರೆ. ಅದು ಜಾನಕಿ ಹಾಡಬೇಕು, ಅದಕ್ಕೆ ಸರಿಯಾಗಿ ಬಿಸ್ಮಿಲ್ಲಾ ಖಾನ್ ಶಹನಾಯಿ ನುಡಿಸ್ಬೇಕು. ಇದು ಸೀನ್. ಇದು ನೀವು ಕಟ್ ಮಾಡಿ ಜೋಡ್ಸೋಕ್ಕಾಗಲ್ಲ, ಇದು ಹಾಡಲೇಬೇಕು. ಇದು ಒಂದು ನೀವು ಮಾಡಿಕೊಟ್ಬಿಡಿ, ಉಳಿದಿದ್ದೆಲ್ಲ ನಾವು ಏನೋ ಮಾಡ್ಕೊತೀವಿ. ಸರಿ, ಜಾನಕಿ ಕರೆದರು ಕೇಳದೆ ಹೇಳಿದ್ರು. ನೆಕ್ಸ್ಟ್ ರೆಕಾರ್ಡಿಂಗು ಅದನ್ನೇ ಇವ್ರು ಶಹನಾಯಲ್ಲಿ ನುಡಿಸ್ಬೇಕು. ಜಾನಕಿ ಪಲ್ವಿ ಹಾಡು ಮುಗಿಸಿದ್ರೆ ಆ ಕಡೆಯಿಂದ ಏನೋ ಸೌಂಡೇ ಬರ್ತಾ ಇಲ್ಲ, ಏನು ತಪ್ಪು ಹಾಡ್ದಿಲ್ಲ ಅಲ್ಲಿ ಗಾಬರಿ ಆಗಿ ಹೋದ್ರೆ ಬಿಸ್ಮಿಲ್ಲಾ ಖಾನ್ ಕ್ಯಾ ಮೀಟಿ ಅವಾಜ್ ಬೇಟಿ
<laughs>
ಜಿ.ಕೆ. ವೆಂಕಟೇಶ್ ಸರ್ ಹಂಗಲ್ಲ, ಅದಾದಮೇಲೆ ಅವ್ರು ಹಾಡದ್ಮೇಲೆ ನೀವು ಅದನ್ನೇ ನುಡಿಸ್ಬೇಕು, ಇದೊಂದು ಅನಿವಾರ್ಯತೆ. ಒಂದು 2-3 ಸಲ ಆದ್ಮೇಲೆ ಬಿಸ್ಮಿಲ್ಲಾ ಖಾನಿಗೆ ಐಡಿಯಾ ಬಂತು, ಓಹೋ ಅವ್ರ ಹಾಡಿಗೆ ನಾನು ನುಡಿಸ್ಬೇಕು ಅಂತೇಳಿ ಅದ್ಭುತವಾಗಿ ಮಾಡಿದ್ದಾರೆ. ಅದನ್ನು ತುಂಬ ಅದ್ಭುತ. ಜಾನಕಿನೂ ಅಷ್ಟೇ ಅದ್ಭುತವಾಗಿ ಹಾಡಿದ್ದಾರೆ, ಬಿಸ್ಮಿಲ್ಲಾ ಖಾನ್ ಕೂಡ ಅಷ್ಟೇ ಅದ್ಭುತವಾಗಿ ನುಡಿಸಿದ್ದಾರೆ. ಅಣ್ಣವ್ರು ಹೇಳೋರು, ನಮ್ಮನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ರು ಬಿಸ್ಮಿಲ್ಲಾ ಖಾನು ಬಂದ್ಬಿಟ್ಟು ಕತೆ ಏನು ಮತ್ತೊಂದು ಎಲ್ಲ ಕೇಳಿ ಎಲ್ಲ ಮಾಡೋರು. ಇದಾದ ಮೇಲೆ ಈ ಸಿನಿಮಾ ಇವ್ರದ್ದಿಷ್ಟು ಕೆಲಸ ಇಷ್ಟು ಮುಗೀತಲ್ಲ, ಆಮೇಲೆ ಸಿನಿಮಾ ಶೂಟಿಂಗ್ ಬೇರೆ. ಶೂಟಿಂಗಿಗೆ ಏನು ಬಿಸ್ಮಿಲ್ಲಾ ಖಾನ್ ಬೇಡ, ಅಷ್ಟು ಬಿಸ್ಮಿಲ್ಲಾ ಶಹನಾಯಿ ಶೂಟಿಂಗ್ ಮಾಡ್ಕೊಂಡಾಗಾಯ್ತಲ್ಲ, ರೆಕಾರ್ಡಿಂಗ್ ಮಾಡ್ಕೊಂಡಾಗಾಯ್ತಲ್ಲ. ಅಂದ್ರೆ ಮೈಸೂರು ದಸರಾಕ್ಕೆ ಬಿಸ್ಮಿಲ್ಲಾ ಖಾನ್ ಬಂದಿದ್ದಾರೆ. ಬೆಂಗಳೂರಲ್ಲಿ ಫೈನಲ್ ಡಬ್ಬಿಂಗ್ ನಡೀತಾ ಇದೆ, ವಾಯ್ಸ್ ಇನ್ನೂ ಆಗಬೇಕು. ವಿಕ್ರಮ್ ಶ್ರೀನಿವಾಸ್ಗೆ ಫೋನ್ ಮಾಡಿದ್ರೆ, ಅದೇನೋ ನನ್ನ ಶಹನಾಯಿ ನುಡಿಸೋರಲ್ಲ ಏನಾಯಿತು ಸಿನಿಮಾ ಅಂತ ಹೇಳಿದ್ರೆ, ಆಗ್ತಾ ಇದೆ, ಇನ್ನು ಮುಗೀತಾ ಇದೆ, ನಾನು ಒಂದ್ಸಲ ನೋಡ್ತೀನಿ, ರಫ್ ಕಟ್, ಕೆಲವು ಕಡೆ ಇನ್ನೂ ವಾಯ್ಸ್ ಕೂತಿಲ್ಲ, ಬಟ್ ಶಹನಾಯಿ ಎಲ್ಲ ಕಡೆ ಕೂಡಿಸಿ ಆಗಿದೆ. ಸರಿ, ಚಾಮುಂಡೇಶ್ವರಿಯಲ್ಲಿ ಹಾಕಿ ಪೂರ್ತಿ ತೋರಿಸಿದ್ರೆ ಬಿಸ್ಮಿಲ್ಲಾ ಖಾನ್ ಅಲ್ಲ, ಇಡೀ ಜೀವನ ನಾನು ಶಹನಾಯಿ ನುಡಿಸೋದಕ್ಕೆ ಸಮರ್ಪಿಸಿದೆ. 1.5 ಗಂಟೆಲಿ ರಾಜ್ಕುಮಾರ್ ನುಡಿಸ್ಬಿಟ್ಟಿದಾರಲ್ಲ, ಅದು ನಾನು ನುಡಿಸಿದ್ದ ಅವ್ನು ನುಡಿಸಿದ್ದ ಗೊತ್ತಾಗ್ತಾ ಇಲ್ಲ. ಒಂದು ಚೂರು ಕೈ ಸ್ಟೈಲ್ ಆಗಲಿ, ತಲೆಯ ಕ್ರಮ ಆಗಲಿ, ಕಣ್ಣು ಆಡಿಸೋ ಕ್ರಮ ಆಗಲಿ, ಆ ತನ್ಮಯತೆ ಅದು ರಾಜ್ಕುಮಾರ್ ಯಾವಾಗಲೂ ಹೇಳೋರು, ಬಹಳ ದೊಡ್ಡ ಸರ್ಟಿಫಿಕೇಟ್ ಬಿಸ್ಮಿಲ್ಲಾ ಖಾನ್ ಅಂತವ್ರ ಹತ್ರ ನನ್ನ ಹತ್ರ ಈ ಸರ್ಟಿಫಿಕೇಟ್ ಸಿಕ್ಕಿದ್ದು. ಅಣ್ಣವ್ರು ಕೂಡ ಇಷ್ಟೇ ಕಷ್ಟಪಟ್ಟಿದ್ದಾರೆ ಈ ಸೀನ್ ಮಾಡೋದಕ್ಕೆ.
ಶಹನಾಯಿ ಬಿಸ್ಮಿಲ್ಲಾ ಖಾನ್ ಹೆಂಗೆ ನುಡಿಸ್ತಾರೆ, ಅವ್ರು ಹೆಂಗೆ ಕಣ್ಣು ಮುಚ್ಕೊಳ್ತಾರೆ, ಅವ್ರ ಕೈಯನ್ನು ಎಲ್ಲೆಲ್ಲಿ ಅಲ್ಲಾಡಿಸ್ತಾರೆ, ಇದನ್ನು ಬಹಳ ಅದ್ಭುತವಾಗಿ ಅಣ್ಣವರು ಫಾಲೋ ಮಾಡಿದ್ದಾರೆ. One of his best acting. ಅದು ಬಹಳ ಇನ್ಯಾರೂ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಶಹನಾಯಿ ಇಟ್ಕೊಂಡು ಬೇರೆ ಸಿನಿಮಾಗಳು ಆಮೇಲೆಲ್ಲ ಬಂದಿದೆ. ಆದರೆ ಈ ಸನಾದಿ ಅಪ್ಪಣ್ಣದ ಮಟ್ಟಿಗೆ ಎರಡಿಲ್ಲ, ಎರಡು ಬಹಳ ಇಂಟ್ರೆಸ್ಟಿಂಗ್ ಅದು ನಾನು ನಿಮ್ಗೆ ಹೇಳಬೇಕು, ಅಣ್ಣ ನೆನಪು ಮಾಡ್ಕೊಳ್ಳೋರು. ಒಂದು ಸೀನ್ ಬರುತ್ತೆ, ಅದರಲ್ಲಿ ಮಗನಿಗೆ ಶಹನಾಯಿ ಕುಲಕಸುಬು ಮುಂದುವರಿಸಬೇಡಿ ಅಂತ ಹೆಂಡ್ತಿನೂ ಭಾಷೆ ತಗೊಂಡಿರ್ತಾಳೆ. ಅವನು ಸರ್ಕಾರಿ ಉದ್ಯೋಗಕ್ಕೆ ಅವನು ಹೊರಟೋಗಿರ್ತಾನೆ. ಅವನಿಗೆ ತಂದೆ ಮೇಲೆ ಅವನು ಶಹನಾಯಿ ವಾದಕ ಅಂತ ಹೇಳ್ಕೊಳಕ್ಕೆ ಅವಮಾನ. ಅವನಿಗೆ ಆಫೀಸರ್, ದೊಡ್ಡ ಆಫೀಸರ್. ಮೊಮ್ಮಗನಿಗೆ ಶಹನಾಯಿ ಇಷ್ಟ, ಯಾಕಂದರೆ ಅವನಿಗೆ ಕುಲಕಸುಬಲ್ಲ, ಅದು ಕಲೆ. ಅದು ಇದು ನೋಡಿ, ಇದು ಅಣ್ಣವ್ರು ಗುರುತಿಸಿದ್ದು. ಹಿಂಗೆ ನಾನು ಯೋಚನೆ ಮಾಡಿರಲಿಲ್ಲ. ಮಗನಿಗೆ ಕುಲಕಸುಬು, ಅವನು ಕುಲಕಸುಬು ಬಿಟ್ಟ ಅವನು. ಆದರೆ ಅವನಿಗೆ ಅದು ಕಲೆ ಅನ್ನೋದು ಅರ್ಥ ಆಗಲಿಲ್ಲ ಮಗನಿಗೆ. ಆದರೆ ಮೊಮ್ಮಗಂಗೆ ಏನು ಗೊತ್ತಿಲ್ಲ, ಅವನು ಶಹನಾಯಿ ನೋಡಿ ಬೆಳೆದಿಲ್ಲ ಹುಟ್ಟುತ್ತಾ. ಅವನು ದೊಡ್ಡವನಾದ್ಮೇಲೆ ತಾತ ಶಹನಾಯಿ ನೋಡ್ಸೋದೇ ನೋಡಿರೋದು ಅವನು. ಅವನಿಗೆ ಅದು ಕಲೆ ಅಷ್ಟೇ, ಅದು ಹಾಡು. ಅವನು ತಾತ ಪಿ ಪಿ ತಾತ ಪಿ ಪಿ ಅಂತ ಹೇಳಿ ಒತ್ತಾಯ ಮಾಡ್ತಾನೆ. ಇವನಿಗಿಷ್ಟ ಇಲ್ಲ ಅಪ್ಪಣ್ಣಗೆ ನುಡ್ಸೋಕ್ಕೆ. ಅವನಿಗೆ ಆಗಲೇ ಮನಸ್ಸಲ್ಲಿ ಬಹಳ ಸಂಘರ್ಷ ನಡೀತಾ ಇದೆ, ಊರಿಗೆ ಹೊರಟೋಗ್ಬೇಕು ಅಂತ ಇದ್ದಾನೆ. ಬಹಳ ಮೊಮ್ಮಗ ಒತ್ತಾಯ ಮಾಡಿದ್ಮೇಲೆ ನುಡಿಸ್ತಾನೆ. ಇವರು ಬಿಟ್ಟುಗಳನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಒಂದು ಬಿಟ್ಟು ಹಾಕಿ, ಸರಿ ಯಾವುದೋ ಒಂದು ಬಿಟ್ಟನ್ನು ಹಾಕಿದ್ರೆ ಜಿ.ಕೆ. ವೆಂಕಟೇಶು ಅಣ್ಣವರು ಸ್ಟಾಪ್ ಮಾಡಿ ಕರಹರ ಪ್ರಿಯ ಹಾಕಿ. ಅಣ್ಣವ್ರು ನನಗೆ ಹೇಳಿದ್ದಿದ್ದು, ಯಾಕೆ ನಾನು ಹಂಗೆ ಹೇಳಿದೆ, ರಾಘವೇಂದ್ರ ಸ್ವಾಮಿಗಳೇ ಹೇಳಿಸಿರ್ಬೇಕು ಕರಹರ ಪ್ರಿಯ. ಅದು ಕೇಳ್ತಾ ಕೇಳ್ತಾ ನಾನು ಏನು ಹೇಳಬೇಕು ಅಂತ ಇದ್ನೋ ಅದೆಲ್ಲ ಬಂದ್ಬಿಡ್ತಪ್ಪ. ಅದರಲ್ಲಿ ಏನು ಹೇಳಬೇಕು ಅಂತಿದ್ರು ಅಂದರೆ, ಈಗ ಕುಲಕಸುಬು ಬೇಡ ಅಂತ ಹೇಳೋದಿದೆಯಲ್ಲ, ಅದು ಸರಿ. ಅದು ಕುಲಕಸುಬೇ ಮಾಡಿದ್ರೆ ನಾನು ಹಳ್ಳೀಲಿ ಎಮ್ಮೆ ಮೇಯಿಸ್ಕೊಂಡಿರ್ಬೇಕಾಗಿತ್ತು, ನಾನೆಲ್ಲಿ ಸಿನಿಮಾ ಮಾಡ್ತಾ ಇದ್ದೆ. ಕುಲಕಸುಬು ಬಿಡೋದು ತಪ್ಪಲ್ಲ, ಆದರೆ ಕುಲಕಸುಬು ಯಾಕೆ ಬಿಡಬೇಕು ಅನ್ನೋದನ್ನು ನಮ್ಮ ಮುಂದಿನ ಜನ್ರೇಷನ್ಗೆ ಅರ್ಥ ಮಾಡಿಸ್ಬೇಕಲ್ಲ, ಅದು ಮಾಡಿಸ್ಲಿಲ್ಲ. ನೀವು ಕುಲಕಸುಬು ಬಿಡಿ, ಅವ್ರಿಗೆ ಸರ್ಕಾರಿ ಉದ್ಯೋಗ, ಕಾರು, ಬಂಗ್ಲೆ, ಈ ಭ್ರಮೆಯನ್ನು ಅವ್ರು ತುಂಬಿಕೊಂಡ್ರು. ಇದರಲ್ಲಿ ಒಂದು ಕಲೆ ಇದೆ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ. ಅದ್ರ ನೆಕ್ಸ್ಟ್ ಜನ್ರೇಷನ್ನವ್ರು ಬರ್ತಾರಲ್ಲ, ಅವ್ರಿಗೆ ಅದು ಕಲೆಯಾಗಿ ಕಾಣಿಸುತ್ತೆ. ಯಾಕಂದರೆ ಕುಲಕಸುಬು ಅನ್ನೋದು ಮರ್ತೋಗಿರುತ್ತೆ. ಇದು 3 ಜನ್ರೇಷನ್ ಕತೆ Sanaadi Appanna ಕೆ ಅಣ್ಣವ್ರದ್ದು ಮಾತಿದು. ನನಗೆ ಈ ನೇಪಾಳದ್ದೆಲ್ಲ ಹೋಗಿ ಇದು ಯಾಕೋ ನಾನು ನೋಟ್ಸನ್ನು ತೆಗೆದು ನೋಡ್ತಾ ಇದ್ದಂಗೆ ಭಾಳ ಸಡನ್ನಾಗಿ ಸ್ಟ್ರೈಕ್ ಆಯಿತು. ಏನು ಅಂದರೆ ಅಣ್ಣವ್ರು ಹೇಳಿದ ಮಾತಿದು, ನಾವು ಹೇಳ್ತೀವಿ ಹೊಸ ಪೀಳಿಗೆಗೆ ಹುಮ್ಮನಸ್ಸು ಜಾಸ್ತಿ, ಉತ್ಸಾಹ ಜಾಸ್ತಿ, ಉದ್ವೇಗ ಜಾಸ್ತಿ, ದೊಡ್ಡವ್ರ ಮಾತು ಕೇಳಲ್ಲ, ಎದುರು ಉತ್ತರ ಕೊಡ್ತಾರೆ ಎಲ್ಲ ಹೌದು.
ನಮಗೆ ಅನುಭವ ಇದೆ, ನಾವು ಜಗತ್ತನ್ನು ನೋಡಿದ್ವಿ, ಎಲ್ಲ ಅನುಭವನೂ ನಮ್ಮನ್ನು ಮಾಗ್ಸಲ್ಲ, ಕೆಲವು ಅನುಭವ ನಮ್ಮನ್ನು ಛಿದ್ರ ಹಾಕ್ಸುತ್ತೆ. ಇದು ಅಣ್ಣವ್ರದೇ ಮಾತು, ಛಿದ್ರ ಹಾಕ್ಸುತ್ತೆ. ಅದರಿಂದ ನಾವು ಡಿಸ್ಟರ್ಬ್ ಆಗ್ತೀವಿ. ಈಗ ಯಾವುದೋ ಒಂದು ನದಿನಲ್ಲಿ ಹೋಗುವಾಗ ಏನೋ ಒಂದು ನಡೆದಿರ್ತಪ್ಪ, ಏನೋ ಒಂದು ಬೇಜಾರದ ಇನ್ಸಿಡೆನ್ಸ್ ನಡೆದಿರುತ್ತೆ. ನಂಗೆ ಆ ನದಿ ದಾರಿಗೆ ಹೋದಾಗೆಲ್ಲ ಅದು ನೆನಪಾಗುತ್ತೆ, ಬೇಡ ಅಂತ, ಬೇಡ ಅಂದ್ರೂ ನೆನಪಾಗುತ್ತೆ. ನಾನೇನು ಮಾಡ್ತೀನಿ, ಆ ನದಿ ಪಕ್ಕ ಹೋಗೋದು ಬಿಟ್ಟು ಪಕ್ಕದ ದಾರಿಲಿ ಹೋಗಿ ಶುರು ಮಾಡಿ, ಯಾಕಪ್ಪ ನಂಗೆ ಅದು ಹೋದ್ರೆ ಅದೇ ನೆನಪಾಗತ್ತೆ ಅಂಥೇಳಿ. ಈ ಮಕ್ಕಳ ಜೊತೆ ಕೂಡ ಹಾಗೇನೆ. ಸೊ ನಾವು ಒಳ್ಳೆ ನೆನಪುಗಳನ್ನು ಇಟ್ಕೋಬೇಕು ಮಕ್ಕಳ ಜೊತೆಗೆ. ಆಗ ನಮಗೆ ಮಕ್ಕಳ ಜೊತೆಗೆ ಬೆರಿಬೇಕು, ಮಾತಾಡಬೇಕು ಅಂತ ಅನಿಸುತ್ತೆ. ನಾವು ಅವನು ಯಾವತ್ತೋ ಒಂದು ದಿವಸ ಅಂದಿರ್ತಾನೆ, ಅಪ್ಪ ಹೋಗ ನಿನಗೇನು ಬುದ್ಧಿ ಇಲ್ಲ, ನನ್ನ ಜೀವನ ಎಲ್ಲ ಹಾಳು ಮಾಡಿದೆ ಅಂತ ಅಂದಿರ್ತಾನೆ. ನಾವು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಈ ಸಂಘರ್ಷ ಅನ್ನೋದು ಮುಂದುವರಿತಾನೆ ಹೋಗುತ್ತೆ. ನನಗೆ ಈ ಮನುಷ್ಯ, ಈ ರಾಜ್ಕುಮಾರ್ ಎಂಥ ದೊಡ್ಡ ಫಿಲಾಸಫಿ ಇದು, ಇವ್ರಿಗೊಂದು ಸಿನಿಮಾ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನಾವು ಸನಾದಿ ಅಪ್ಪಣ್ಣನ ಈ ಥರದಲ್ಲಿ ನಾವು ಯಾವಾಗಲೂ ಆ ಮಗನ ಕ್ಯಾರೆಕ್ಟ್ರು, ಅವನ ತಂದೆಗೆ ಅವಮಾನ ಮಾಡ್ದ, ಇದನ್ನು ಮಾತ್ರ ಯೋಚನೆ ಮಾಡಿದ್ವಿ. ಅವಮಾನ ಮಾಡಿದ್ದು ನಿಜಾನೇ, ಅದು ತಪ್ಪೆ, ಅದು ತಪ್ಪು ಅಂತಲ್ಲ. ಆದರೆ ನಮ್ಮ ಜನ್ರೇಷನ್ನವ್ರು ಕೂಡ ನಮ್ಮ ಮಕ್ಕಳಿಗೆ ಹೇಳಬೇಕಾದ ರೀತಿಲಿ ಹೇಳಿದ್ರೆ ಅವ್ರು ಯಾಕೆ ಹಂಗೆ ಮಾಡ್ತಿದ್ರು? ಎಲ್ಲೋ ಹೇಳಬೇಕಾದ ರೀತಿಲಿ ನಾವು ಹೇಳ್ತಾ ಇಲ್ಲ ಅನ್ನೋದನ್ನು ಈ ಸನಾದಿ ಅಪ್ಪಣ್ಣದಲ್ಲಿ ನಾನು ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ ಅನ್ನೋದು ಅಣ್ಣವ್ರು ಪರ್ಸ್ಯೂ ಮಾಡಿದ ರೀತಿ. ಎರಡು ದುರಂತಗಳ, ತಪ್ಪು ಹೋಗಿದ್ದ ದುರಂತಗಳು ಸನಾದಿ ಅಪ್ಪಣ್ಣನ ಬಗ್ಗೆ ಮಾತಾಡ್ತಾ ನಾನು ಹೇಳಬೇಕು. ಹೊಂಗೆಕಲ್ಲು, ತಮಿಳುನಾಡು ಹೊಂಗೆಕಲ್ಲಿನಲ್ಲಿ ಒಂದು ಹಗ್ಗದ ಸೇತುವೆ ಕಟ್ಟಿದ್ದಾರೆ. ಅಲ್ಲಿ ನಿನಗಾಗಿ ಓಡೋಡಿ ಬಂದೆ, ನಿನಗಾಗಿ ಓಡೋಡಿ ಬಂದೆ ಹಾಡನ್ನ ಶೂಟಿಂಗು. ಸೊ ಅಣ್ಣವರು ಹಾಡು ಹೇಳ್ಕೊಂಡು ಬರಬೇಕು, ಜಯಪ್ರದ ಆ ಕಡೆಯಿಂದ ಬರ್ತಾರೆ. ಇದು ಸೀನ್. ಇದು ಈ ಸೀನ್ ಶೂಟಿಂಗ್ ಆಗ್ತಾ ಇರುವಾಗ ಇವರು ಕಟ್ಟಿದ್ದಾರೆ, ಅಣ್ಣವರು ಸೇತುವೆ ಹತ್ತಬೇಕು, ಆ ಕಡೆ ಹಗ್ಗ ಬಿಚ್ಕೊಳ್ತಾ ಇದೆ ಅನ್ನೋದು ಅಣ್ಣವ್ರಿಗೆ ಕಣ್ಣಿಗೆ ಬಿದ್ದಿದೆ. ಅಂದರೆ ಸೇತುವೆ ಕುಸಿದೋಗ್ಬಿಡುತ್ತೆ ಅಂತೇಳಿ. ಶಿವಯ್ಯ, ಯಾಕಂದರೆ ಕ್ಯಾಮ್ರಾ ಗಿಮ್ರಾ ಎಲ್ಲ ಯಾವುದು ಸೇತುವೆ ಮೇಲಿಲ್ಲ, ಅಣ್ಣವ್ರು ಮಾತ್ರ ಸೇತುವೆ ಮೇಲೆ, ಆ ಕಡೆ ಜಯಪ್ರದ ಎಂಟ್ರಿ ಆಗಬೇಕು. ಸೊ ಎಲ್ಲರೂ ಗಾಬರಿ ಆಗ್ಬಿಡ್ತಾರೆ, ಸೇತುವೆ ಬೀಳುತ್ತೆ ಅಂದ್ಬಿಟ್ರೆ ಎಲ್ಲರೂ. ಶಿವಯ್ಯನವರು ಕಣ್ಸನ್ನೆ ಮಾಡ ಅಣ್ಣನಿಗೆ, ಶಿವಯ್ಯ ಸಾಹಸ ನಿರ್ದೇಶಕರು, ಸೇತುವೆ ಬಿಚ್ಕೊಳ್ತಾ ಇದ್ದೆ, ನೀವು ಓಡ್ ಬಂದ್ಬಿಡಿ ವಾಪಸ್. ಅಣ್ಣವ್ರು ಎಷ್ಟು ಸೂಕ್ಷ್ಮವಾಗಿ ಗ್ರಹಿಸಿದ್ರು ಅಂದರೆ, ಆ ಕಡೆ ಜಯಪ್ರದ ಕೂಡ ಬರ್ತಾರೆ, ಈಗ ನಾನೊಬ್ಬನೇ ಓಡ್ ಬಂದರೆ ಅವ್ರು ಕೆಳ ಬೀಳ್ತಾರೆ. ಸೇತುವೆ ಕ್ರಾಸ್ ಮಾಡಿ ಜಯಪ್ರದನ ಎಳ್ಕೊಂಡು ಅಣ್ಣವರು ದಡಕ್ಕೆ ಅವ್ರು ದಡಕ್ಕೆ ಬರೋದಕ್ಕೂ ಸೇತುವೆ ಕುಸ್ದು ಬೀಳೋದಕ್ಕೂ ಸರಿ ಹೋಯ್ತು.
ಓಹೋ.
ಅದು ದೊಡ್ಡ ಅಪಘಾತ ಆಗ್ಬಿಡ್ಬೋದಾಗಿತ್ತು.
ಹ್ಮ್.
ಇದು ಒಂದು ತಪ್ಪಿ ಹೋದ ಅಪಘಾತ ಈ ಸಿನಿಮಾ ಶೂಟಿಂಗಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಶಿವರಾಜ್ ಕುಮಾರ್ 10 ವರ್ಷ, ಅವರು ಅವತ್ತು ಈಜು ಬೇಕಾದರೆ ಸುಳಿನಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ ಈ ಸೇತುವೆ ಕುಸಿದ ದಿವಸನೇ.
ಹ್ಮ್. ಹ್ಮ್.
ಅಣ್ಣವ್ರು ಯಾವಾಗಲೂ ಹೇಳೋರು, ಒಂದೇ ದಿನ ತಪ್ಪಿದೆ ಎರಡು ಅಪಘಾತಗಳು ಅಂತ. ಅವನು ತಪ್ಪದನೊಬ್ಬನು ಅಲ್ಲಿ ಬರ್ತಾ ಇದ್ದವನು ಕೂದಲನ್ನು ಹಿಡಿದು ಎಳ್ಕೊಂಬರ್ತಾನೆ ಶಿವಣ್ಣ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲೊಂದು ಅಪಘಾತ ತಪ್ಪುತ್ತೆ.
ಹ್ಮ್.
Sanaadi Appanna ಅಂದ್ಕೊಳ್ಳಿ ಈ ಎರಡು ಅಪಘಾತಗಳು ಅಣ್ಣವ್ರು ಯಾವಾಗಲೂ ನೆನಪು ಮಾಡ್ಕೊಳ್ಳೋರು.
ಹ್ಮ್.
ಅಫ್ಕೋರ್ಸ್ Sanaadi Appanna ದ ಯಶಸ್ಸಿನ ಕತೆ ಬೇರೆ. ಮುಂದೆ ಬಹಳ ದೊಡ್ಡ ಯಶಸ್ಸನ್ನು ಸಿನಿಮಾ ಕಾಣ್ತು.
ಹ್ಮ್.
ಅದರ 100ನೇ ಊರ್ವಶಿ ಥಿಯೇಟ್ರಲ್ಲಿ ಅದರ 52ನೇ ವಾರದ ಪ್ರದರ್ಶನದಲ್ಲಿ ಅಣ್ಣವ್ರು ಹೇಳಿದ್ರು, ಇದು ಬಿಸ್ಮಿಲ್ಲಾ ಖಾನ್ಗೆ ಸಲ್ಲಬೇಕಾದ ಗೌರವ ಇದು ಅಂತ ಹೇಳಿ.
ಹ್ಮ್. ಹ್ಮ್.
ಕೊನೆಯದು ಒಂದು ನಾನು ಹೇಳಬೇಕು, ಬಿಸ್ಮಿಲ್ಲಾ ಖಾನ್ ಅವರ ಕಾರ್ಯಕ್ರಮ ಚೌಡಯ್ಯ ಹಾಲ್ನಲ್ಲಿ ಅಪರ್ಣ ಅದನ್ನು ಆ್ಯಂಕರಿಂಗ್ ಮಾಡ್ತಾರೆ.
ಹ್ಮ್.
ನಾನೊಂದ್ಸಲ ಒಂದು ಯಾವುದೋ ಒಂದು ವಾಹಿನಿಗೆ Sanaadi Appanna ಮಾಡುವಾಗ ಅಪರ್ಣ ನಿಮ್ಮ ಜಾಗದಲ್ಲಿ ಅಪರ್ಣ ಕೂತಿದ್ರು.
ಹ್ಮ್. ಹ್ಮ್ ಹ್ಮ್.
ಅಪರ್ಣನೇ ಆ್ಯಂಕರಿಂಗ್ ಮಾಡಿದಾಗ ಈ ಘಟನೆನ ಅಪರ್ಣ ನೆನಪು ಮಾಡ್ಕೊಂಡಿದ್ದು.
ಹ್ಮ್.
ನಾನು ಅಪರ್ಣನ ನೆನಪಿನಲ್ಲಿ ನಾನು ನೆನಪು ಮಾಡ್ಕೊಳ್ತೀನಿ ಇವತ್ತು.
ಹ್ಮ್.
ಅವರು ಆ್ಯಂಕರಿಂಗ್ ಮಾಡುವಾಗ ಕೊನೆಯಲ್ಲಿ ಎಂಡಿಂಗಲ್ಲಿ ಹೇಳ್ತಾರೆ, ಈ ಬಿಸ್ಮಿಲ್ಲಾ ಖಾನ್ ಕನ್ನಡಿಗರಿಗೆಲ್ಲ ಬಹಳ ಪ್ರಿಯರಾದವರು, ಯಾಕೆ ಅಂದರೆ Sanaadi Appanna ಸಿನಿಮಾಕ್ಕೆ ಅವರು ನುಡಿಸಿ ಅಜರಾಮರಗೊಳಿಸಿದ್ದಾರೆ ಅಂತ ಅಪರ್ಣ ಆ್ಯಂಕರ್ ಮಾಡ್ತಾರೆ.
ಹ್ಮ್.
ಆ್ಯಂಕರ್ ಮಾಡೋದು ಕೂಡಲೇ ಬಿಸ್ಮಿಲ್ಲಾ ಖಾನು ಕರೆದರೂ ಕೇಳದೆ ನುಡಿಸ್ತಾರೆ, ಸರಿಸುಮಾರು 20 ವರ್ಷದ ನಂತರ.
ಹ್ಮ್ ಹ್ಮ್ ಹ್ಮ್. ಓ.
ಅಂದರೆ ಅವ್ರ ಹಾಡು ಆ ಮನಸ್ಸಲ್ಲಿ ಉಳ್ಕೊಂಡಿದ್ದಿಲ್ಲ. ಅದನ್ನ ಅಪರ್ಣ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು.
ಹ್ಮ್ ಹ್ಮ್.
ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಳೋದು ಬೇರೆ, ನಾವು ಕನ್ನಡದವರು, ನಾವು ಆ ಸಿನಿಮಾ ಮತ್ತೊಂದು ಬಿಸ್ಮಿಲ್ಲಾ ಖಾನ್ ಮನಸ್ಸಲ್ಲಿ ಉಳ್ಕೊಂಡಿದ್ವಿ.
ಹ್ಮ್. ಬಿಸ್ಮಿಲ್ಲಾ ಖಾನ್ ಅವ್ರನ್ನ. ಹ್ಮ್.
ಸೊ Sanaadi Appanna ಯಾಕೆ ಗ್ರೇಟ್ ಅಂತ ಬಹುಶಃ ಇದೊಂದೇ ಸಾಕು ಅಂತ.
ಹ್ಮ್.